ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಭಗವದ್ಭಕ್ತರೇ, ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನ, ನಿತ್ಯಾನಂದನಗರ, ಧರ್ಮಸ್ಥಳ ಈ ಒಂದು ಸಂಸ್ಥೆಯ ವತಿಯಿಂದ ಸುಮಾರು 9 ಕಡೆ ಶಾಖಾ ಮಠ ಆಗಬೇಕು ಅಂತ ನಮ್ಮ ಹಿರಿಯ ಗುರುಗಳು, ಈ ಕ್ಷೇತ್ರದ ನಿರ್ಮಾತೃರಂಥ ಜಗದ್ಗುರು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಒಂದು ಸಂಕಲ್ಪ ಇತ್ತು. ಅದಕ್ಕೆ ಪೂರಕವಾಗಿ ಈಗಾಗಲೇ ಉಡುಪಿಯಲ್ಲಿ ಒಂದು 20 ಎಕರೆಯಲ್ಲಿ ITI ಶಾಖಾ ಮಠ, ಆಮೇಲೆ ಭಟ್ಕಲ್ನಲ್ಲಿ ಸುಮಾರು 800 ವರ್ಷದಿಂದ ನಡೀತಿರುವಂಥ ಒಂದು ನಿಚ್ಚಲಮಕ್ಕಿ ಹಸರಗೇರಿ ಶ್ರೀ ವೆಂಕಟೇಶ್ವರ ದೇವಾಲಯ, ಆಮೇಲೆ ಕರಿಕಲ್ನಲ್ಲಿ ಶ್ರೀ ರಾಮ ಧ್ಯಾನ ಮಂದಿರ, ಆಮೇಲೆ ಹೊನ್ನಾವರದಲ್ಲಿ ಜಾಗ ಖರೀದಿಯಾಗಿ ಭಾಳ ವರ್ಷ, 2-3 ವರ್ಷ ಆಯಿತು. ಆಮೇಲೆ ನಮ್ಮ ದೇವಭೂಮಿ ಹರಿದ್ವಾರದಲ್ಲಿ ಅಲ್ಲಿ ಶಾಖಾ ಮಠ ಆಗಿ ಲೋಕಾರ್ಪಣೆ ಆಗಿ ಸುಮಾರು ಒಂದು 8-9 ವರ್ಷ ಆಯಿತು. ಪ್ರಸ್ತುತ ಅಯೋಧ್ಯೆಯಲ್ಲಿ ಸುಮಾರು 1 ಎಕರೆ ಜಾಗ ತಗೊಂಡು, ಅದು ನಮ್ಮ ರಾಮ ಜನ್ಮಭೂಮಿ ರಾಮನ ದೇಗುಲದಿಂದ ಸುಮಾರು ಒಂದು 8 ಕಿಲೋಮೀಟರ್ ದೂರದಲ್ಲಿದೆ, ಏರ್ಪೋರ್ಟಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು 1 ಎಕರೆ ಜಾಗವನ್ನು ತಗೊಂಡು ಈಗಾಗಲೇ ಅಲ್ಲಿ ನಮ್ಮ ಕಂಪೌಂಡ್ ವಾಲ್, ಬೋರ್ವೆಲ್ ಎಲ್ಲ ಆಗಿದೆ. ನಾಡ್ದು 19ನೇ ತಾರೀಕಿಗೆ, ಮೇ 19ಕ್ಕೆ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ, ಸುಸಜ್ಜಿತ ರೀತಿಯಲ್ಲಿ, ಭಾಳ ವಿಜೃಂಭಣೆಯಿಂದ ಒಂದು ಭೂಮಿ ಪೂಜೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಭೂಮಿ ಪೂಜೆಯ ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬ ಹೆಸರಾಂತ ಆಚಾರ್ಯರಾದಂಥ ಮಹಾಮಂಡಲೇಶ್ವರ ಆಚಾರ್ಯ ಅವಧೇಶಾನಂದಗಿರಿ, ನಮ್ಮ ಇಡೀ ಆಚಾರ್ಯ ಪರಂಪರೆಗೆ, ನಮ್ಮ ಆಕಾರಕ್ಕೆ ಮುಖ್ಯಸ್ಥರು ಆಚಾರ್ಯ ಆದಂಥ ಅವಧೇಶಾನಂದಗಿರಿ ಮಹಾರಾಜರು ನಡೆಸಿದ್ದಾರೆ. ಅದರ ಒಟ್ಟೊಟ್ಟಿಗೆ ರಾಜ್ಯದಿಂದ ಎಲ್ಲ ನಾಯಕರು, ಮತ್ತು ನಮ್ಮ ರಾಜಸ್ಥಾನ ಇರ್ಬೋದು, ಉತ್ತರಾಖಂಡ ಇರ್ಬೋದು, ಡೆಲ್ಲಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಎಲ್ಲ ಬಹುತೇಕ ನಾಯಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದಿಂದ DK Shivakumar ಉಪಮುಖ್ಯಮಂತ್ರಿಗಳು ಬರ್ತಾರೆ. ಅದೇ ಥರ BL Santosh ಅವರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರು, BJPದ್ದು, ಅವರು ಬರ್ತಾರೆ. ಮತ್ತು ಸಂಘದ ಪ್ರಧಾನ ಮುಖ್ಯಸ್ಥರಾದಂಥ ಮುಕುಂದಜಿ ಅವರು ಬರ್ತಾರೆ. ಮತ್ತು ನಮ್ಮ ಈ ರಾಜ್ಯದ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು, ಮಂಕಾಳು ವೈದ್ಯ ಅವರು, ಮತ್ತು ಇಲ್ಲಿಯ ನಮ್ಮ ಸ್ಥಳೀಯ ಯಾರು ನಮ್ಮ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರು, ನಳಿನ್ ಕುಮಾರ್ ಕಟೀಲ್ ಅವರು, ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಕಾಗೇರಿ ಅವರು, ಅನೇಕ ಜನ ನಮ್ಮ ರಾಜ್ಯದ ಮುಖ್ಯಸ್ಥರು ಬರ್ತಾರೆ. ಅದೇ ಥರ ಉತ್ತರಾಖಂಡಿನ ಅಲ್ಲಿಯ ಮಾಜಿ ಮಂತ್ರಿಗಳು, ಇಂದ ಪ್ರಸ್ತುತ ಶಾಸಕರಾದಂಥ ಮದನ್ ಕೌಶಿಕ್ ಹರಿದ್ವಾರದ ಅವರು, ಮತ್ತು ನಮ್ಮ ಅಯೋಧ್ಯೆಯಿಂದ ಅಲ್ಲಿಯ ಸುಮಾರು 3 ಜನ ಶಾಸಕರು, ಪರಪ್ರಥಮವಾಗಿ ಮುಖ್ಯಸ್ಥರಾದಂಥ ಪ್ರಧಾನ ಜಾಗದ ವೇದ್ ಪ್ರಕಾಶ್ ಗುಪ್ತಾ ಅವರು, ಅದೇ ಥರ ಅಲ್ಲಿಯ ಸಂಸದರಾದಂಥ ಮೊನ್ನೆ ಎಲೆಕ್ಷನ್ನಲ್ಲಿ ಚುನಾಯಿತರಂಥ ಸಮಾಜವಾದಿ ಪಕ್ಷದ ಸಂಸದರಾದಂಥ ಅವಧೇಶ್ ಯಾದವ್ ಅವರು, ಮತ್ತು ಹಿಂದಿನ ಸಂಸದಂಥ ಲಲ್ಲೂ ಸಿಂಗ್ ಅವರು, ಮತ್ತು ಅಲ್ಲಿಯ ಮೇಯರ್ ಆದಂಥ ತ್ರಿಪಾಠಿ ಅವರು, ಮತ್ತು ಅಲ್ಲಿಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ರೋಹಿತ್ ಸಿಂಗ್ ಅವರು, ಎಲ್ಲ ಪ್ರಮುಖರು, ಬಹಳಷ್ಟು ಜನ ನಾಯಕರು, ಅಯೋಧ್ಯೆಯ ಸುಮಾರು ಒಂದು 10 ಜನ ಮುಖ್ಯ ಮುಖ್ಯ ಪ್ರಧಾನ ಆಚಾರ್ಯರು ಎಲ್ಲ ಜನ ಇದ್ದುಕೊಂಡು ಒಂದು ಭೂಮಿ ಪೂಜೆಯ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಹಮ್ಮಿಕೊಂಡಿದ್ದೇವೆ. ಈ ಭೂಮಿ ಪೂಜೆಯ ಕಾರ್ಯಕ್ರಮದ ವಿಚಾರಧಾರೆ ನಮ್ಮ ರಾಜ್ಯಕ್ಕೆಲ್ಲ ಮುಟ್ಟುವಂತಾಗಿರಬೇಕು. ಇದರ ಉದ್ದೇಶ ಏನೆಂದರೆ, ನಾವು ನಮ್ಮ ಸಂಸ್ಥೆಯ ವತಿಯಿಂದ ಇಷ್ಟರವರೆಗೆ ಯಾವುದೇ ಒಂದು ಕಮರ್ಷಿಯಲ್ ಭಾವದಿಂದ ಮಾಡ್ತಾ ಇಲ್ಲ. ಅಯೋಧ್ಯೆಯಲ್ಲಿ ನಾವು ಎಲ್ಲಿಯಾದರೂ ಶಾಖಾ ಮಠ ನಿರ್ಮಾಣ ಆಗಿ ಲೋಕಾರ್ಪಣೆ ಆದರೆ ಅಲ್ಲಿ ವಾರಣಾಸಿಗೆ ಹತ್ರ ಆಗ್ತದೆ, ಸುಮಾರು ಒಂದು 3.5 ಗಂಟೆಯ ದಾರಿ. ಆಮೇಲೆ ನಮ್ಮ ಪ್ರಯಾಗ್ರಾಜಿಗೆ ಹತ್ರ ಆಗ್ತದೆ, ಒಂದು 2.5 ಗಂಟೆಯ ದಾರಿ. ಆಮೇಲೆ ನೈಮಿಷಾರಣ್ಯ, ಸೂತ ಪುರಾಣಿಕರು ಶೌನಕಾದಿಗಳಿಗೆ ಸತ್ಯನಾರಾಯಣ ಕಥೆಯನ್ನು ವಿಸ್ತರಿಸಿದಂಥ ಬಹಳ ಪುಣ್ಯಕ್ಷೇತ್ರ ನೈಮಿಷಾರಣ್ಯ. ನೈಮಿಷಾರಣ್ಯಕ್ಕೆ ಒಂದು 100 ಕಿಲೋಮೀಟರ್ ಆಗ್ತದೆ. ಆಮೇಲೆ ಚಿತ್ರಕೂಟ, ರಾಮದೇವರು 11 ವರ್ಷ ತಪಸ್ಸು ಮಾಡಿದಂಥ ಪುಣ್ಯಕ್ಷೇತ್ರ. ಈ ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಇದನ್ನು ಕೇಂದ್ರವಾಗಿ ಇಟ್ಟುಕೊಂಡು ಭಕ್ತಾದಿಗಳಿಗೆ ಭಗವಂತನ ಒಂದು ಅನುಸಂಧಾನಕ್ಕೆ ಅನುಕೂಲ ಆಗ್ತದೆ ಎಂಬ ನಿಟ್ಟಿನಲ್ಲಿ ಈ ಒಂದು ಶಾಖಾ ಮಠದ ಭೂಮಿ ಪೂಜೆಯನ್ನು ನಾಡ್ದು 19ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮ್ಮ ಶಿಷ್ಯವರ್ಗ ಬೇರೆ ಬೇರೆ ಕಡೆಯಿಂದ ಒಂದು 200 ಜನ ಫ್ಲೈಟ್ನಲ್ಲಿ ಟಿಕೆಟನ್ನು ಮಾಡಿರ್ತಾರೆ. ಎಲ್ಲ ಕಡೆಯಿಂದ ಬಹಳ ಒಂದು ಸುಂದರವಾದಂಥ ಒಂದು ಸ್ಪಂದನ ಸಿಕ್ಕಿದೆ. ಆದ ಕಾರಣ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ಒಳ್ಳೆಯ ರೀತಿಯ ಒಂದು ಶಾಖಾ ಮಠ ಸೇವಾಶ್ರಮ ನಿರ್ಮಾಣ ಆಗಿ ಅದರ ಲೋಕಾರ್ಪಣೆ ಒಂದು ಜನರಿಗೆ ಅದರಿಂದ ಶಾಂತಿ ಸಿಗಲೆಂದು ಆಶಿಸ್ತೇನೆ. ಬೆಳಿಗ್ಗೆಯಿಂದ 6 ಗಂಟೆಯಿಂದ ಯಜ್ಞ ನಡೀತದೆ. ರಾಮತಾರಕ ಯಜ್ಞ, ಭೂಮಿ ಪೂಜೆ, ಬೇರೆ ಬೇರೆ ಯಜ್ಞಗಳು, ಭೂವರಾಹ ಸ್ವಾಮಿ ಪೂಜೆ, ಮತ್ತು ನಿಮ್ಮ ವಾಸ್ತುಹೋಮ, ಮತ್ತು ರಾಮತಾರಕ ಯಜ್ಞ ಎಲ್ಲ ಬೆಳಿಗ್ಗೆಯಿಂದ 6 ಗಂಟೆಯಿಂದ 10 ಗಂಟೆಯವರೆಗೆ ವೈದಿಕ ವಿಧಿವಿಧಾನಗಳು ನಡೀತದೆ. 10 ಗಂಟೆಗೆ ನಮ್ಮ ಆಚಾರ್ಯರಿಂದ ಭೂಮಿ ಪೂಜೆ ನಡೀತದೆ. ಆಮೇಲೆ 11 ಗಂಟೆಗೆ ಸರಿಯಾಗಿ ಎಲ್ಲ ನಮ್ಮ ನೇತಾರರು ಮತ್ತು ಆಚಾರ್ಯರಿಂದ ಎಲ್ಲ ಪ್ರವಚನ ಭಾಷಣಗಳು ನಡೆಯಲಿಕ್ಕಿದೆ. ಹೌದು, 1:30 2 ಗಂಟೆ ಅನ್ನದಾಸೋಹ ನಡೆಯಲಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.